ಶುಭೋದಯ ಗೆಳೆಯರೇ, ಇವತ್ತು ಈಗ ನಾನು ಅಧ್ಯಾಯ ಐದು ಕ್ರಿಯಾಪದಗಳು ಮುಂದುವರಿಸ್ತಾ ಇದ್ದೀನಿ. ಇವತ್ತು ನಾನು ಕ್ರಿಯಾಪದಗಳಲ್ಲಿ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಅಂದರೆ ಹೋದ ವಾರ ನಾನು ಕ್ರಿಯಾಪದಗಳಲ್ಲಿ ಮುಖ್ಯವಾದ ಧಾತುಗಳ ಬಗ್ಗೆ ಹೇಳ್ತಾ ಇದ್ದೆ. ಇವತ್ತು ಕೂಡ ನಾನು ಮುಖ್ಯವಾದ ಧಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅಂದರೆ ಮುಖ್ಯವಾದ ಧಾತುಗಳು ಮತ್ತು ಅವುಗಳ ಅರ್ಥ ಜೊತೆಗೆ ಅವುಗಳ ಜೊತೆಗೆ ಕ್ರಿಯಾಪದಗಳನ್ನ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಾರಂಭದಲ್ಲಿ ಧಾತು, ಧಾತುವಿನಲ್ಲಿ ಒಸೆ ಅಂತಿದೆ. ಒಸೆ ಅಂದರೆ ಅರ್ಥ ಕನ್ನಡದಲ್ಲಿ ಪ್ರೀತಿಸುವಂತಾಗುತ್ತೆ ಪ್ರೀತಿಸುವಂತಾಗುತ್ತೆ. ಇದರ ಕ್ರಿಯಾಪದ ಒಸೆದು ಅಂತಾಗುತ್ತೆ. ನಂತರ ಒಡ್ಡು ಅನ್ನೋದು ಧಾತು ಆಗುತ್ತೆ. ಅದರ ಅರ್ಥ ಎದುರಾಗುವಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಒಡ್ಡಿದ್ರು ಅಂತಾಗುತ್ತೆ. ಮುಂದುವರೆದು ಅಂಕು ಎನ್ನುವುದು ಧಾತು ಧಾತು ಆಗುತ್ತೆ. ಇದರ ಅರ್ಥ ಇಸುಕು ಅಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಅಂಕಿ ಅನ್ಬೇಕು. ಇದು ಒಂದು ಕ್ರಿಯಾಪದವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಮುಂದಿನ ಧಾತು ಕಸಿ, ಕಸಿ ಆಗುತ್ತೆ. ಇದರ ಅರ್ಥ ಕನ್ನಡದಲ್ಲಿ ಅಪಹರಿಸುವಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕಸಿದನು ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದ ಧಾತು ಕಾಯುವಂತಾಗುತ್ತೆ. ಕಾಯು, ಪರಮಾತ್ಮ ಕಾಯ್ತಾ ಇರ್ತಾನಲ್ಲ, ಅದಕ್ಕೆ ಧಾತು ಕಾಯುವಂತಾಗುತ್ತೆ. ಅರ್ಥ ರಕ್ಷಿಸುವಂತಾಗುತ್ತೆ. ಇದರ ಕ್ರಿಯಾಪದ ಕಾಯುತ್ತಾನೆ ಅಂತಾಗುತ್ತೆ. ಇಲ್ಲಿ ಭಗವಂತ ಕಾಯುತ್ತಾನೆ ಅಂತ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಕಾಯುತ್ತಾನೆ ಅಥವಾ ರಕ್ಷಿಸುತ್ತಾನೆ ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಧಾತು ಕೊಡುವಂತಾಗುತ್ತೆ. ಕೊಡು ಅಂದರೆ ಅರ್ಥ ಕನ್ನಡದಲ್ಲಿ ಕೊಡುವಿಕೆ ಅಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕೊಟ್ಟನು ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದ ಧಾತು ಎರೆ ಅಂತಿದೆ. ಎರೆ ಅಂದರೆ ಧಾತು, ಇದರ ಅರ್ಥ ಬೀಡು ಅಂತಾಗುತ್ತೆ. ನಂತರ ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಎರೆದನು ಅಂತಾಗುತ್ತೆ. ನೀವು ಎರೆದನು ಅಂತ ಯಾವುದಾದ್ರೂ ವಾಕ್ಯಗಳಲ್ಲಿ ಉಪಯೋಗ ಮಾಡಬಹುದು ಅಂತ ಹೇಳ್ತಾ ಇದ್ದೀನಿ. ನಂತರ ಒಗಿ ಅಂತ ಒಂದು ಧಾತು ಇದೆ. ಅದರ ಅರ್ಥ ಒಗೆಯುವುದು ಅಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಒಗೆಯುವೆನೋ ಅಂತಾಗುತ್ತೆ. ಒಗೆಯುವೆನೋ ಅನ್ನೋದು ಕ್ರಿಯಾಪದವಾಗುತ್ತೆ. ನಂತರ ಧಾತು ಅನ್ನೋದು ಉಕ್ಕು, ಧಾತು ಉಕ್ಕು ಅಂತಿದೆ. ಅದರ ಅರ್ಥ ಹೊರಸೂಸುವಂತ ಅಂತ ಹೊರಸೂಸುವಂತಾಗುತ್ತೆ. ನಂತರ ಕ್ರಿಯಾಪದದಲ್ಲಿ ಹೇಳುವಾದ್ರೆ ಉಕ್ಕಿತು ಅಂತ ಹೇಳೋಕ್ಕಾಗುತ್ತೆ. ನಂತರ ಕೊನೆಯ ಧಾತು ಬರೆ ಅಂತಾಗುತ್ತೆ. ಬರೆಯ ಅರ್ಥ ಬೀಳುವಂತಾಗುತ್ತೆ. ಅದನ್ನು ನಾವು ಅದನ್ನು ನಾವು ಬರೆಯಬೇಕಾದ್ರೆ ಕ್ರಿಯಾಪದದಲ್ಲಿ ಹೇಳಬೇಕಾದ್ರೆ ಬರೆದನು ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಾನು ಸಾಮಾನ್ಯವಾಗಿ ಉಪಯೋಗಿಸುವ ಕ್ರಿಯಾಪದ ಪುರುಷ ಲಿಂಗಕ್ಕೆ ಸಂಬಂಧಪಟ್ಟಿರ್ತವೆ ಅಂತ ಹೇಳ್ತಾ ಇದ್ದೀನಿ, ಅಥವಾ ಪುಲ್ಲಿಂಗಕ್ಕೆ ಸಂಬಂಧಪಟ್ಟ ಕ್ರಿಯಾಪದಗಳನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಮುಂದಿನ ವಾರ ಮತ್ತೊಮ್ಮೆ ಸಿಗೋಣ. ಆಗ ಕೂಡ ಅದೇ ಐದು ಕ್ರಿಯಾಪದಗಳಲ್ಲಿ ಮುಂದುವರ್ಸೋಣ. ಅಂದರೆ ಮುಖ್ಯವಾದ ಕೆಲವು ಧಾತುಗಳನ್ನು ಮುಂದುವರೆದು ಮುಂದುವರೆ ಭಾನುವಾರ ಕೂಡ ನೋಡೋಣ ಮತ್ತು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬಿಟ್ಟುವಂತಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಇಟ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ಕೊನೆಯ ಮಾತು ಅದು. ತುಂಬ ತುಂಬ ಧನ್ಯವಾದಗಳು.